ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಸ್ನೇಹಿತರೆ. ಹೀಗೆ ಒಂದಿನ ಸ್ವರ್ಗದಲ್ಲಿ ದೇವಾನುದೇವತೆಗಳ ಮಧ್ಯೆ ಚರ್ಚೆ ನಡೀತಾ ಇರುತ್ತಂತೆ. ಮನುಷ್ಯನಿಗೆ ಗೊತ್ತಾಗದ ರೀತಿಲಿ ಒಂದು ಅದ್ಭುತವಾದ ಶಕ್ತಿನ ಎಲ್ಲಿಡೋದು, ಎಲ್ಲಿ ಬಚ್ಚಿಡೋದು ಅಂತ. ಆಗ ದೇವನೊಬ್ಬ ಹೇಳ್ತಾರಂತೆ, ದಟ್ಟ ಕಾಡಿನ ಮಧ್ಯೆ ಇಡೋಣ ಅಂತ. ಮತ್ತೊಬ್ಬ ದೇವ ಹೇಳ್ತಾನಂತೆ, ಬೇಡ ಬೇಡ, ಸಮುದ್ರದ ಆಳದಲ್ಲಿಡೋಣ ಅಂತ. ಮತ್ತೊಬ್ಬ ದೇವ ಹೇಳ್ತಾನಂತೆ, ಅಲ್ಲೂ ಬೇಡ, ಪರ್ವತದ ಶಿಖರದಲ್ಲಿಡೋಣ ಅಂತ. ಆಗ ಜಾಣನ ದೇವನೊಬ್ಬ ಹೇಳ್ತಾರಂತೆ, ಜಾಣ ದೇವನೊಬ್ಬ ಎದ್ದು ನಿಂತು ಹೇಳ್ತಾರಂತೆ, ಬೇಡ, ಅಲ್ಲೆಲ್ಲೂ ಬೇಡ, ಮನುಷ್ಯನ ಅಂತರಾಳದಲ್ಲಿಡೋಣ. ಸದಾ ಲೌಕಿಕ ವಿಚಾರಗಳನ್ನೇ ತುಂಬಿಕೊಂಡಿರುವ ಮನುಷ್ಯ ತನ್ನೊಳಗಿರೋ ಶಕ್ತಿಯನ್ನು ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾರೋ ಒಬ್ಬನು ಚಾಣಾಕ್ಷ ಅದನ್ನು ಅರ್ಥ ಮಾಡಿಕೊಂಡು ಬೆಳಕಿಗೆ ಬರ್ತಾನೆ, ಅವನೇ ಮಹಾಜ್ಞಾನಿಯಾಗಿ ಹೊರಗೆ ಬರ್ತಾನೆ ಅಂತ ಆ ದೇವ ಹೇಳ್ತಾರಂತೆ. ಸ್ನೇಹಿತರೆ, ಇದರ ಅರ್ಥ ಏನಂತ ಅಂದರೆ, ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಅದ್ಭುತವಾದ ಶಕ್ತಿ ಇದ್ದೇ ಇರುತ್ತೆ. ನಾವು ಏನು ಮಾಡ್ತೀವಂತ ಅಂದರೆ, ಬೇಡವಾದ ವಿಚಾರಗಳನ್ನೆಲ್ಲ ತಲೆಯಲ್ಲಿ ಹಾಕೊಂಡ್ಬಿಟ್ಟು ನಮ್ಮೊಳಗಿರೋ ಶಕ್ತಿನೇ ನಾವು ಮರ್ತೋಗ್ಬಿಡ್ತೀವಿ. ಪ್ರತಿಯೊಬ್ಬರಲ್ಲೂ ಇರುತ್ತೆ. ನಿಮ್ಮಲ್ಲಿ ನಿಮ್ಮದೇ ಆದಂಥ ಶಕ್ತಿ ಇರುತ್ತೆ, ಮತ್ತೊಬ್ಬರಲ್ಲಿ ಅವ್ರದ್ದೇ ಆದಂಥ ಶಕ್ತಿ ಇರುತ್ತೆ. ಒಂದು ಒಳ್ಳೆಯ ಶಕ್ತಿ ಇದ್ದೇ ಇರುತ್ತೆ. ಒಳ್ಳೆಯ ಕೆಲಸ ಮಾಡೋಕ್ಕೆ ಸಾವಿರ ವಿಘ್ನಗಳು ಬರ್ಬೋದು, ಆದರೆ ಅವರೊಳಗಿರುವ ಶಕ್ತಿನ ಅರ್ಥ ಮಾಡ್ಕೊಳ್ಳೋದೇ ನಿಜವಾದ ಮನುಷ್ಯತ್ವ ಆಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಮಹಾಜ್ಞಾನಿಗಳಾಗಿದ್ದಾರೆ. ಎಷ್ಟೋ ಪುಟ ನಾವು ತಿರುಗಿಸಿ ನೋಡಿದಾಗ ತಮ್ಮೊಳಗಿರೋ ಶಕ್ತಿನ ಅರ್ಥ ಮಾಡ್ಕೊಂಡು ಅವರೇ ಮಹಾ ವ್ಯಕ್ತಿಗಳಾಗಿ ಹೊರಬಂದಿದ್ದಾರೆ. ಅದಕ್ಕಾಗಿ ಹೇಳ್ತಿದ್ದೀನಿ ಸ್ನೇಹಿತರೆ, ಮೊದಲು ಒಂದಿನ, ಇಷ್ಟು ದಿನ ಹೆಂಗೋ ವೇಸ್ಟ್ ಆಯ್ತಲ್ವ, ಅದು ಬೇಡ. ಒಂದಿನ ಸುಮ್ಮನೆ ಇದ್ದು ನೀವೇನು, ನಿಮ್ಮ ಶಕ್ತಿ ಏನು, ನೀವು ಏನನ್ನು ಮಾಡಬಹುದು ಅಂತ ಒಂದು ಸಲ ಯೋಚನೆ ಮಾಡಿ. ಖಂಡಿತವಾಗ್ಲೂ ಕೂಡ ನನಗೆ ನನ್ನದೇ ಆದಂಥ ಒಂದು ಶಕ್ತಿ ಇರುತ್ತೆ, ನಿಮಗೆ ನಿಮ್ಮದೇ ಆದಂಥ ಒಂದು ಶಕ್ತಿ ಇರುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಕಲೆ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಅದ್ಭುತವಾದ ಶಕ್ತಿ ಇದ್ದೇ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋಣ ಫಸ್ಟು. ಜನಗಳ ಜೊತೆಗೆ ಬೆರೆತು ನಾವು ನಮ್ಮ ಸಮಯವನ್ನು ಹಾಳು ಮಾಡೋದು ಬೇಡ. ಆ ದೇವ ಎಷ್ಟು, ಆ ದೇವರು ಎಷ್ಟು ನೋಡಿ ಎಷ್ಟು ಕ್ಲಿಯರಾಗಿ ಹೇಳಿದ್ದಾರೆ ಅಂದರೆ, ಮನುಷ್ಯನ ಅಂತರಾಳದಲ್ಲಿಡೋಣ. ಮನುಷ್ಯ ಸದಾ ಅವ್ರ ಇವ್ರ ಬಗ್ಗೆ ಮಾತಾಡ್ಕೊಂಡೇ ವೇಸ್ಟ್ ಮಾಡ್ತಾ ಇರ್ತಾನೆ, ತನ್ನೊಳಗಿರುವಂಥ ಶಕ್ತಿನ ಅವ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತ ಎಷ್ಟು ಕ್ಲಿಯರಾಗಿ ಹೇಳ್ತಾರೆ ನೋಡಿ. ಅದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ನಮ್ಮ ಅಂತರಾಳದಲ್ಲಿ ಒಂದು ಶಕ್ತಿ ಇದ್ದೇ ಇರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಬದುಕಬೇಕಂತ ಯಾವಾಗ ಹೋಗ್ತೀರಾ ನೋಡಿ, ಆ ದೇವರೇ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅವಾಗ ಖಂಡಿತವಾಗ್ಲೂ ಕೂಡ ನೀವು ಬದುಕಲ್ಲಿ ಏನಾದರೂ ಒಂದು ಸಾಧಿಸೇ ಸಾಧಿಸ್ತೀರಾ. ನೀವೇನಾದರೂ ಒಂದು ಒಳ್ಳೆ ರೀತಿಯಲ್ಲಿ ಸಾಧನೆ ಮಾಡಿದಾಗ ತಾನೇ ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ಒಂದು ನಂಬಿಕೆ, ನಿಮ್ಮ ಮೇಲೆ ಒಂದು ಗೌರವ ಜಾಸ್ತಿ ಆಗೋದು. ಅವ್ರ ಕಣ್ಣಲ್ಲೂ ಕೂಡ ಖುಷಿ ನೋಡಬೇಕಲ್ವಾ? ಬರೀ ಕಣ್ಣೀರು ಹಾಕೊಂಡೆ ಕಾಲ ಕಳೆಯೋದಾ ಹೇಳಿ? ಇಲ್ಲ ಅಲ್ವಾ? ಬೇರೆ ವಿಚಾರಗಳನ್ನೆಲ್ಲ ತಲೆಯಲ್ಲಿ ತೆಗೆದ್ಬಿಟ್ಟು ಇವತ್ತೇ ನನಗೋಸ್ಕರ ಅಂತ ದಯವಿಟ್ಟು ಒನ್ ಅವರ್ ಯೋಚನೆ ಮಾಡಿ, ನೀವೇನು, ನಿಮ್ಮ ಶಕ್ತಿ ಏನು, ನೀವೇನು ಮಾಡ್ಬೋದು ಅಂತ. ಸಂಪೂರ್ಣವಾಗಿ ನಾನು ಇದನ್ನು ಮಾಡ್ತೀನಿ ಅನ್ನೋದು ಒಂದು ಶಕ್ತಿ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಮುಂದುವರಿರಿ, ದೇವ್ರ ಮೇಲೆ ಭಾರ ಹಾಕಿ ಅದರಲ್ಲಿ ಮುಂದುವರಿರಿ, ಒಂದು ಶ್ರದ್ಧೆ ಭಕ್ತಿಯಿಂದ ಮುಂದುವರಿರಿ, ಒಂದು ಧೈರ್ಯದಿಂದ ಮುಂದೆ ಜೇಡಿ, ಖಂಡಿತವಾಗ್ಲೂ ಆಗುತ್ತೆ. ಆದರೆ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಮೊದಲು ನೀವೇನು, ನಿಮ್ಮ ಶಕ್ತಿ ಏನಂತ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಅದ್ಭುತವಾದ ಕಲೆ ಇರುತ್ತೆ, ಶಕ್ತಿ ಇರುತ್ತೆ, ಅದನ್ನು ಒಳ್ಳೇದಕ್ಕೆ ಬಳಸ್ಕೊಳ್ರಿ ಖಂಡಿತವಾಗ್ಲೂ. ಯಾಕಂದರೆ ನನ್ನ ಫ್ಯಾಮ್ಲಿ, ನೀವು ಇದನ್ನು ಹೇಳ್ತಿರೋ ಉದ್ದೇಶ ಏನಂತ ಅಂದರೆ, ಬೇರೆಯವರು ಇದ್ರ ಬಗ್ಗೆ ಹೇಳಿರ್ಬೋದೇನೋ, ಇದನ್ನು ವಿವರಿಸಿರ್ಬೋದೇನೋ ಈ ಕಥೆನ ಹೇಳಿ.
ಆದರೆ ನಾನು ಹೇಳ್ತಿರೋದೇನಂತ ಅಂದರೆ, ನನ್ನ ಫ್ಯಾಮ್ಲಿ ನೀವು, ನಾನು ಹೇಳಬೇಕಾದಂಥದ್ದು ನನ್ನ ಕರ್ತವ್ಯ ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಏನಾದರೂ ಒಂದು ಮಾಡಿ, ಖಂಡಿತವಾಗ್ಲೂ ಕೂಡ ಏನಾದರೂ ಒಂದು ಸಾಧಿಸಿ. ಯಾಕೆ ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಮೊದಲು ನಿಮ್ಮ ಅಂತರಾಳದಲ್ಲಿರುವ ಶಕ್ತಿನ ಅರ್ಥ ಮಾಡಿಕೊಂಡು ಮುನ್ನಡೀರಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇನ್ನು ನೀವು ಇಡುವ ಹೆಜ್ಜೆ ಎಲ್ಲ ಗೆಲುವಾಗಿರಲಿ, ನಿಮ್ಮ ಬರೋ ದಿನಗಳೆಲ್ಲ ಒಳ್ಳೆಯ ದಿನಗಳಾಗಲಿಕ್ಕೆ ಅಂತ ಕೇಳ್ಕೊತಿದ್ದೀನಿ ಸ್ನೇಹಿತರೆ. ಆ ಭಗವಂತ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ. ನನ್ನ ಫ್ಯಾಮ್ಲಿ ನೀವು ಯಾವಾಗಲೂ ಕೂಡ ನೀವೆಲ್ಲರೂ ಕೂಡ ನಗ್ನಗ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.